ನಮಸ್ಕಾರ. ನಾಲ್ಕು ಮಂದಿ ನಡುವಕ್ ನಾವು ಇರುವಂಥ ಸಂದರ್ಭದಲ್ಲಿ ನಾಲ್ಕು ಮಾತು ನಾವು ಕೇಳ್ತೀವಿ. ನಾಲ್ಕು ಮಾತು ನಾವು ಕೇಳುವ ಸಂದರ್ಭದಲ್ಲಿ ಒಳ್ಳೆ ಮಾತುಗಳು ಬಂದಿರ್ತಾವೆ, ಕೆಟ್ಟ ಮಾತುಗಳು ಬಂದಿರ್ತಾವೆ. ಒಳ್ಳೆ ಮಾತು ಬಂದಾಗ ಖುಷಿ ಪಡ್ತೀವಿ, ಕೆಟ್ಟ ಮಾತು ಬಂದಾಗ ಸಿಟ್ಟಾಗ್ತೀವಿ. ಎರಡನ್ನ ಸಮಾನವಾಗಿ ಸ್ವೀಕರಿಸುವ ಮನೋಭಾವ ನಮ್ಮಲ್ಲಿ ನಾವು ಬೆಳೆಸ್ಕೊಳ್ಬೇಕು. ಈ ಕೆಲವರು ನಮ್ಮನ್ನ ಟೀಕಿಸುವವರು ಕೂಡ ನಮ್ಮ ಮಿತ್ರರೇ. ಯಾಕಂದ್ರೆ ನಮ್ಮ ತಪ್ಪುಗಳನ್ನು ಎತ್ತಿ ತೋರಿಸುವಂತಹ ಉದಾರವಾದಿಗಳವರು, ನಮ್ಮನ್ನು ಸರಿದಾರಿಗೆ ನಡೀಲಿಕ್ಕೆ ಸೂಚನೆ ನೀಡ್ತಕ್ಕಂಥ ಮಾನವತಾವಾದಿಗಳವರು. ಅವರನ್ನು ನಾವು ದ್ವೇಷಿಸ್ತೀವಿ, ಹೊಗಳುವವರನ್ನ ನಾವು ಪ್ರೀತಿಸ್ತೀವಿ. ಹೊಗಳುವವರು ನಮಗೆ ದಾರಿ ತೋರಿಸಲ್ಲ, ನಮ್ಮನ್ನ ಟೀಕಿಸುವವರು, ಕಾಲೆಳೆಯುವವರು, ನಮ್ಮನ್ನ ಬೈಯುವವರೇ ನಮಗೆ ದಾರಿ ತೋರಿಸೋರು. ದಾರಿ ದಿಕ್ಕಾಗೋರು ಅಂದ್ರೆ ಅವರೇ. ನಾವು ಯಾವ ದಿಕ್ಕಿನಲ್ಲಿ ನಮ್ಮ ದಾರಿ ಹೋಗ್ಬೇಕು ಅನ್ನೋದು ನಿರ್ಧರಿಸೋದು ಅವರೇ. ಅದಕ್ಕಾಗಿ ಅಂಥವರ ಮಾತುಗಳನ್ನು ನಾವು ಗಮನಿಸಬೇಕು. ಯಾಕಂದ್ರ ಅವರು ನಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನ ಎತ್ತೆತ್ತಿ ಹುಡುಕಿ ಹುಡುಕಿ ಎತ್ತೆತ್ತಿ ತೋರಿಸ್ತಿರ್ತಾರೆ. ಆ ತೋರಿಸಿದಂಥ ತಪ್ಪುಗಳನ್ನು ನಾವು ಸ್ವೀಕರಿಸಿ ತಿದ್ದುಕೊಂಡು ಹೋದೆವು ಅಂದ್ರೆ ನಮ್ಮಲ್ಲಿ ತಪ್ಪುಗಳು ಕಡಿಮೆ ಆಗ್ತಾ ಹೋಗ್ತವೆ. ಅವರು ಅಮೂಲ್ಯವಾದ ಜೀವನದ ಅಮೂಲ್ಯವಾದ ಸಮಯ ನಮ್ಮ ತಪ್ಪು ಎತ್ತಿ ತೋರ್ಸಕ್ ಬಳಸಕತ್ತಾರಲ್ಲ, ಅದಕ್ಕೊಂದು ಧನ್ಯವಾದಗಳು ಹೇಳ್ಬೇಕು ಅವ್ರಿಗೆ. ಅವ್ರ ಮೇಲೆ ಸಿಟ್ಟು ಮಾಡ್ಕೋ ಅವಶ್ಯಕತೆ ಇಲ್ಲ. ಕೆಲವೊಂದ್ಸರಿ ಸುಮ್ಮನೆ ಹೇಳ್ತಿರ್ತಾರೆ, ಅಂಥವನ್ನ ತಳ್ಳ್ಯಾಕ್ ಬಿಡ್ಬೇಕು. ಕೆಲವು ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಹೇಳ್ತಿರ್ತಾರ, ಅವರ ಮಾತಿನಲ್ಲಿ ಒಂದಿಷ್ಟು ಪ್ರಾಮಾಣಿಕತೆ ಇರ್ತದೆ, ಅದನ್ನು ಸ್ವೀಕರಿಸ್ಬೇಕು. ಇಲ್ಲಿ ನೋಡಿ, ಕೊಳಚೆ ನೀರು ಗಿಡದ ಬೆಳವಣಿಗೆಯನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಕೊಳಚೆ ನೀರು ಗಿಡದ ನಂತರ ಹೋಯ್ತು ಅಂದ್ರೆ ಗಿಡದ ಬೆಳವಣಿಗೆ ನಿಲ್ಲೋದಿಲ್ಲ, ಗಿಡ ಮತ್ತೆಷ್ಟು ಸೊಂಪಾಗಿ ಬೆಳೀತದ. ಹಂಗ ನಮ್ಮ ಹತ್ರ ಕೆಲವು ವ್ಯಕ್ತಿಗಳ ಚುಚ್ಚು ನುಡಿಗಳು ನಮ್ಮ ಹತ್ರ ಬಂದವು ಅಂದ್ರೆ ನಮ್ಮ ಬೆಳವಣಿಗೆ ನಿಂದ್ರಬಾರ್ದು, ಮತ್ತಿಷ್ಟು ಸೊಂಪಾಗಿ ಬೆಳೀಬೇಕು. ಆ ಗಿಡ ನೋಡ್ರಿ, ಕೊಳಚೆ ನೀರಿನಲ್ಲಿಯೂ ಕೂಡ ತನಗ್ ಬೇಕಾದಂತ ಆಹಾರ ಹುಡುಕ್ತದ, ತನಗ್ ಬೇಕಾದಂತ ಸತ್ವ ತೆಕ್ಕೊಂತದ. ಅದರಲ್ಲಿ ಕೊಳಚೆ ನೀರಿನಲ್ಲಿಯೂ ಕೂಡ ಸತ್ವ ಹುಡುಕಿ ಸತ್ವವನ್ನು ತೆಕ್ಕೊಂಡು ಬೆಳೀತದ ಶುದ್ಧ ನೀರಿಗಿಂತಲೂ ಗಿಡ. ಹಂಗ ಕೊಳಕು ಮನಸ್ಸಿನ ವ್ಯಕ್ತಿಗಳು ನುಡಿಯುವ ಚುಚ್ಚು ನುಡಿಗಳಲ್ಲಿಯೂ ಕೂಡ ಒಂದಿಷ್ಟು ಉತ್ತಮತೆ ಇರ್ತದ, ಸತ್ವ ಇರ್ತದ. ಆ ಸತ್ವವನ್ನು ನಾವು ಗುರುತಿಸ್ಬೇಕು, ಸ್ವೀಕರಿಸ್ಬೇಕು, ನಾವು ಬೆಳಿಬೇಕು.
ನಮ್ಮ ಬೆಳವಣಿಗೆಗೆ ಪೂರಕವಾಗುವಂಥ ಸತ್ವ ಆ ಕೊಳಚೆ ಮನಸ್ಸಿನ ನುಡಿಗಳಲ್ಲಿ, ಚುಚ್ಚು ನುಡಿಗಳಲ್ಲಿ ಇರ್ತದೆ. ಅದನ್ನು ನಾವು ಸ್ವೀಕರಿಸಬೇಕು. ನಮ್ಮನ್ನ ನೋಯಿಸ್ಬೇಕಂತೇಳಿ ಅವರು ಆ ಮಾತುಗಳನ್ನ ಆಡ್ತಿರ್ತಾರೆ, ನಮಗೆ ತೊಂದರೆ ಕೊಡ್ಬೇಕಂತೇಳಿ ಆ ಮಾತುಗಳನ್ನ ಅವರು ನುಡಿತಿರ್ತಾರೆ. ಆ ನುಡಿಗಳಲ್ಲಿಯೂ ಕೂಡ ನಮ್ಮನ್ನ ಕಾಲೆಳೆಯುವ, ಹಿಂಜರಿಯುವಂತೆ ಮಾಡುವ ಮಾತುಗಳಲ್ಲಿ ಇರ್ತಾವ. ನಾವು ಕುಸಿದು ಕುಂದಿರ್ಬೇಕು ಅಂದ್ರೆ ಅವ್ರಿಗೆ ಸಮಾಧಾನ. ಅವ್ರ ಮಾತಿನಿಂದ ನಾವು ಮುಂದುವರಿಯೋದು ಬಿಟ್ಟು ಹಿಂದೆ ಬೀಳ್ಬೇಕು, ಅದೇ ಉದ್ದೇಶ ಇರ್ತದೆ. ನಾವು ಹಂಗಾಗಬಾರ್ದು. ಅವ್ರ ಮಾತುಗಳನ್ನೇ ಮೆಟ್ಟಿಲಾಗಿ ಮಾಡಿಕೊಂಡು ಮತ್ತೆಷ್ಟು ಮ್ಯಾಗ ಇರ್ಬೇಕು. ಹೆಂಗಂದ್ರ ಅವ್ರು ಏನು ಎತ್ತೆತ್ತಿ ನಮಗೆ ತೋರಿಸ್ತಿರ್ತಾರೆ ಕೆಲವೊಂದು ತಪ್ಪುಗಳನ್ನ, ಅವುಗಳನ್ನ ನಾವು ಇದು ಸರಿ ಇತ್ತು ಅಂದ್ರ, ಅವ್ರ ಮಾತಿನಲ್ಲಿ ಸತ್ವ ಇತ್ತು ಅಂದ್ರ, ನಿಜ ಇತ್ತು ಅಂದ್ರ, ಪ್ರಾಮಾಣಿಕತೆ ಇತ್ತು ಅಂದ್ರ ಸ್ವೀಕರಿಸ್ಬೇಕು. ಅವ್ರು ಅನ್ನೋದರಲ್ಲಿ ಏನೋ ಒಂದು ಇರ್ಬೋದಲ್ಲ ಅಂತೇಳಿ ನಾವು ಆ ದೃಷ್ಟಿಕೋನದಂತ ವಿಚಾರ ಮಾಡ್ಬೇಕು ಹೊರತು ಅವ್ರು ನಮ್ಗೆ ಹಿಂಗಂದ್ರಲ್ಲ ಅಂತೇಳಿ ವಿಚಾರ ಮಾಡೋದು ಅವಶ್ಯಕತೆ ಇಲ್ಲ. ಭಾಳ ಸರಿ ನಾವೇನ್ ಮಾಡ್ತೀವಿ, ನಮ್ಮನ್ನ ಯಾರು ತುಳಿಯಕ್ಕೆ ನೋಡ್ತಿರ್ತಾರ ಅಂಥವ್ರ ಮಾತುಗಳನ್ನ ನಾವು ಏನ್ ಮಾಡ್ತೀವಿ, ನೆಗೆಟಿವ್ ಆಗಿ ತಗೋತೀವಿ. ನೆಗೆಟಿವ್ ಆಗಿ ತಗೋ ಅವಶ್ಯಕತೆ ಇಲ್ಲ, ಪಾಸಿಟಿವ್ ಆಗಿ ತಗೋಬೇಕು. ಅವ್ರ ಮಾತಿನಲ್ಲಿ ಏನೋ ಇದೆಯೇನೋ ಅನ್ನೋ ದೃಷ್ಟಿಕೋನದಿಂದ ನೋಡ್ಬೇಕು ಹೊರತು ಹಿಂಗೆ ಯಾಕಂದ್ರ ಅಂತೇಳಿ ನಾವು ಚಿಂತೆ ಮಾಡ್ಕೊಂತ ಕುಂದಿರಬಾರ್ದು. ಆ ಮಾತಿನಲ್ಲಿ ಕೂಡ, ಆ ನುಡಿಗಳಲ್ಲಿ ಕೂಡ ಒಂದಿಷ್ಟು ಸತ್ವ ಇರ್ತದೆ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹುಡುಕ್ಬೇಕು ಅದನ್ನು. ಎಲ್ಲ ಮಾತುಗಳು ಸತ್ಯವಾಗಿರೋದಲ್ಲ, ಅವರು ಕೂಡ ಕೆಲವು ಸುಮ್ಮನೆ ಸುಳ್ಳು ಸುಳ್ಳು ನಮ್ಮನ್ನ ತುಳಿಯಕ್ಕೆ ಅಂದಿರ್ತಾರೆ. ಅದಕ್ಕೆ ಅಂಥವ್ರ ಮಾತುಗಳನ್ನು ನಾವು ಗಮನಿಸಬೇಕು. ಅವರಲ್ಲಿರ್ತಕ್ಕಂಥ ಆ ಮಾತುಗಳಲ್ಲಿರ್ತಕ್ಕಂಥ ನಿಜವನ್ನ ಕಂಡುಕೊಂಡು ಆ ಸ್ವೀಕರಿಸಿ ಸುಧಾರಿಸಿಕೊಂಡು ಮುಂದೆ ಬೆಳಿಬೇಕು ನಾವು. ಅಂದ್ರೆ ನಮ್ಗೆ ಅವು ಪ್ರೇರಣೆ ಆಗಿರ್ತಾರೆ. ನಮ್ಮ ಬೇಕಾದವರು, ನಮ್ಮನ್ನ ಪ್ರೀತಿಸುವವರು ಅದೆಷ್ಟೋ ನಮ್ಮ ನ್ಯೂನತೆಗಳನ್ನು ಅವ್ರು ಸ್ವೀಕರಿಸ್ತಾರೆ. ಯಾಕಂದ್ರೆ ನಾವು ಅವ್ರಿಗೆ ಇಷ್ಟ ಆಗಿರ್ತೀವಿ. ಇಷ್ಟ ಆಗಿರೋದ್ರಿಂದ ನಮ್ಮ ತಪ್ಪುಗಳನ್ನ ಅವ್ರು ಎತ್ತಿ ತೋರಿಸಲ್ಲ. ಯಾವ ಎಲ್ಲರ ಬಲ್ಲಿ ಇರ್ತಾವ ಬಿಡು ಅಂತೇಳಿ ಅವ್ರು ನಮ್ಮನ್ನ ಸ್ವೀಕರಿಸಿ ನಮ್ಮನ್ನ ಪ್ರೋತ್ಸಾಹಿಸ್ತಿರ್ತಾರೆ. ಅವ್ರ ಪ್ರೋತ್ಸಾಹ ತಪ್ಪಲ್ಲ, ಅವರ ಕೆಲವು ನಮ್ಮ ನ್ಯೂನತೆಗಳನ್ನು ಸ್ವೀಕಾರ ಮಾಡ್ಕೊಂಡಿದ್ನೂ ತಪ್ಪಲ್ಲ. ನಮ್ಮ ಮೇಲಿನ ಅಭಿಮಾನದಿಂದಾಗಿ, ನಮ್ಮ ಮೇಲಿನ ಪ್ರೀತಿಯಿಂದಾಗಿ ಅವ್ರು ಹಂಗೆ ಮಾಡ್ತಿರ್ತಾರೆ. ಹಂಗಾಗಿ ನಮ್ಮ ತಪ್ಪುಗಳನ್ನು ನಮ್ಗೆ ಗೊತ್ತಾಗ್ಲಾರ್ದಂಗೆ ಆಗಿಬಿಡ್ತಾವ ನಮ್ಮವರಿಂದ. ನಮ್ಮ ತಪ್ಪುಗಳು ನಮ್ಗೆ ಯಾವಾಗ ಗೊತ್ತಾಗ್ತಾವ ಅಂದ್ರೆ ನಮ್ಮ ವಿರುದ್ಧ ವ್ಯಕ್ತಿಗಳಿಂದಲೇ ಗೊತ್ತಾಗೋದು.
ಅಂಥವ್ರನ್ನ ನಾವು ಕಾಪಾಡ್ಕೊಳ್ಬೇಕು. ಹೌದನ್ನ ಎಲ್ಲಿ ತಗೋ ಅಂತೇಳಿ ಅನ್ಬೇಕು ಹೊರತು ಅವ್ರಿಗೆ ಎದುರುತ್ತರ ಕೊಡುವ ಅವಶ್ಯಕತೆ ಇಲ್ಲ. ಅವ್ರು ಯಾವಾಗ ಯಾವಾಗ ನಮ್ಮ ತಪ್ಪುಗಳನ್ನ ಎತ್ತೆತ್ತಿ ತೋರಿಸ್ತಿರ್ತಾರ, ಅವಾಗ ನಾವು ಸುಧಾರಣೆ ಹಾಕೊಂತ ಹೋಗ್ಬೇಕು ಹೊರತು ಅವ್ರಿಗೆ ಮಾತಿನ ಮೂಲಕ ಉತ್ತರ ಕೊಡುವ ಅವಶ್ಯಕತೆ ಇಲ್ಲ. ನಮ್ಮಲ್ಲಿರ್ತಕ್ಕಂಥ ತಪ್ಪುಗಳು ಕಡಿಮೆ ಹಾಕೊಂತ ಹೋಗ್ತಾವ ಅವರಿಂದ. ಹೆಂಗೆ ನಾವು ಸುಧಾರಣೆ ಆಗ್ತಾ ಹೋಗ್ತೀವಿ, ಹಂಗಂಗ ನಾವು ಪರಿಪೂರ್ಣ ವ್ಯಕ್ತಿಗಳಾಗ್ತಾ ಹೋಗ್ತೀವಿ. ನಾವು ಅಷ್ಟು ಪರ್ಫೆಕ್ಟ್ ಆಗ್ತಾ ಹೋಗ್ತೀವಿ. ಹೋದೆವು ಅಂತಂದ್ರೆ ಮುಂದೆ ನಾವು ಚೊಕ್ಕ ಚಿನ್ನ ಆಗಿರ್ತೀವಿ. ಚೊಕ್ಕ ಚಿನ್ನಕ್ಕೆ ಬೆಲೆ ಹೆಚ್ಚು, ಕಲಬೆರಕೆ ಚಿನ್ನಕ್ಕಿಂತಲೂ ಚೊಕ್ಕ ಚಿನ್ನಕ್ಕೆ ಬೆಲೆ ಹೆಚ್ಚು. ಹಂಗ ನಮ್ಮ ಬೆಲೆ ಹೆಚ್ಚಾಗ್ತದೆ. ಹೆಚ್ಚಾಗ್ಲಿಕ್ಕೆ ಕಾರಣ ಯಾರು? ನಮ್ಮ ವಿರೋಧಿಗಳೇ. ನಮ್ಮ ಅಭಿಮಾನಿಗಳು ನಮ್ಮನ್ನ ಖುಷಿ ಕೊಟ್ಟು ಬೆಳೆಸಿದರೆ, ನಮ್ಮ ವಿರೋಧಿಗಳು ನಮ್ಮನ್ನ ಘರ್ಷಣೆಗೊಳಪಡಿಸಿ ನಮ್ಮನ್ನ ಗಟ್ಟಿಯಾಗುವಂತೆ ಮಾಡಿ ಬೆಳೆಸ್ತಾರವರು. ಅಂಥವ್ರನ್ನು ಕೂಡ ನಾವು ಕಾಯ್ಕೊಳ್ಬೇಕು. ಅಂಥವ್ರ ಮಾತುಗಳನ್ನು ನಾವು ಕೇಳಬೇಕು, ಕೇಳಿಸಿಕೊಳ್ಳಬೇಕು, ಅದನ್ನ ಶೋಧಿಸಬೇಕು. ಚಾಣ ಹಿಡಿದು ಅದನ್ನ ಶೋಧಿಸಬೇಕು. ಶೋಧಿಸಿ ಎಷ್ಟು ಸತ್ವ ಅದು ಸತ್ವ ನಾವು ತಗೋಬೇಕು, ಜೋಳಿದ್ದು ಬಿಟ್ಟಾಕ್ಬಿಡ್ಬೇಕು. ಈ ರೀತಿ ಮಾಡ್ತಾ ಹೋದೇವಂದ್ರೆ ಯಾರ ಚುಚ್ಚು ನುಡಿಗಳು ನಮಗೆ ಚುಚ್ಚಲ್ಲ, ಅದು ನಮಗೆ ಪೂರಕ ಆಗ್ತದೆ. ಧನ್ಯವಾದಗಳು.